ನಾನು ಕರ್ನಾಟಕದ ದಾವಣಗೆರೆ ಜಿಲ್ಲೆಯ ಹರಿಹರದ ನಿವಾಸಿ, ನಿವೃತ್ತ ಕಿರ್ಲೋಸ್ಕರ್ ಎಂಪ್ಲಾಯಿ. ಕಥೆಯ ಶೀರ್ಷಿಕೆ ಉನ್ನತ ಶಿಕ್ಷಣದ ವ್ಯವಸ್ಥೆಯಿಂದ ಏನಾಗುತ್ತದೆ, ಎಷ್ಟು ಅನುಕೂಲ ಆಗುತ್ತದೆ. ಶಿಕ್ಷಣ ಅನ್ನೋದು ಬಹಳ ಮಹತ್ವ. ಅಮರಾವತಿ ಎಂಬ ನಗರ, ಆ ನಗರದಲ್ಲಿ ತಾಲೂಕು ಕಚೇರಿ ಇದೆ. ತಾಲೂಕು ಕಚೇರಿಯಲ್ಲಿ ತಹಸೀಲ್ದಾರ್ ಪೋಸ್ಟಿಗೆ ಹೊಸ ಅಭ್ಯರ್ಥಿಯನ್ನು ಆಯ್ಕೆ ಮಾಡೋಕ್ಕೆ ನಡೀತಾ ಇತ್ತು. ಅಭ್ಯರ್ಥಿ ಆಯ್ಕೆನೂ ಆಗಿದೆ. ಆ ಆಯ್ಕೆಯಾದ ವ್ಯಕ್ತಿ ಮೋಹನ್ ಅಂತ. ಆ ಮೋಹನ್ ಉನ್ನತ ಅಧಿಕಾರಿಯಾಗಿ ತಹಸೀಲ್ದಾರ್ ಆಗಿ ಅಪಾಯಿಂಟ್ಮೆಂಟ್ ಆಗಿರ್ತಾನೆ. ಆದರೆ ಶಿರಸ್ತಿದಾರರು ಕೆಳಗಡೆ ಇರ್ತಕ್ಕಂಥ ಕೆಲವರು ಹಳಬರು ಮಂಜಣ್ಣ ಅಂತ ಹೇಳಿ ಒಬ್ಬ ಗುಮಾಸ್ತ ಇರ್ತಾನೆ. ಅವನು ಬಹಳ ವರ್ಷದಿಂದಲೇ ಕೆಲಸ ಮಾಡ್ತಾ ಇರ್ತಾನೆ, ಪ್ರತಿಯೊಂದು ಗೊತ್ತಿರ್ತೈತೆ ಅವನಿಗೆ ಆ ತಾಲೂಕಿನ ಕೆಲಸ ಕಾರ್ಯಗಳು. ಆ ಹುಡುಗ ಮೋಹನನನ್ನು ಮಂಜಣ್ಣನ ಎತ್ತಿ ಆಡಿಸಿದ ಮಗು ಆಗಿರ್ತಾನೆ. ಅಲ್ಲ, ನಾನು ಇಷ್ಟು ವರ್ಷ ನಾನು ಈ ಇದರಲ್ಲಿ ಕೆಲಸ ಮಾಡ್ತಾ ಇದ್ದೀನಿ, ನನಗೆಲ್ಲ ತಾಲೂಕಿನ ಆಫೀಸ್ನಲ್ಲಿ ಎಲ್ಲ ವಿಷಯಗಳು ಗೊತ್ತು, ಎಲ್ಲ ಫೈಲ್ ಬಗ್ಗೆನೂ ನನಗೆ ಗೊತ್ತಾಗಿದೆ. ಆದರೆ ನನ್ನಂಥವ್ರಿಗೆ ಪ್ರಮೋಷನ್ ಕೊಡೋದು ಬಿಟ್ಟು ಮೋಹನ್ ಎಂಬ ಹೊಸ ಹುಡುಗನ್ನ ಆಯ್ಕೆ ಮಾಡ್ಕೊಂಡಿದಾರಲ್ಲ ತಹಸೀಲ್ದಾರ್ ಪೋಸ್ಟಿಗೆ ಅಂತ ಮನಸ್ಸಿಗೆ ಕಿರಿಕಿರಿ ಆಗುತ್ತೆ. ಮೇಲಧಿಕಾರಿಗೆ ಒಂದು ಸ್ವಲ್ಪ ಚರ್ಚೆ ಮಾಡ್ತಾರೆ. ಚರ್ಚೆ ಮಾಡಿದಾಗ ಆ ಮೇಲಧಿಕಾರಿ ಮಂಜಣ್ಣನ ಮತ್ತು ಮೋಹನನ್ನ ಕರೆಸಿ ಒಂದು ಜಾಗದಲ್ಲಿ ಕೂರಿಸ್ತಾರೆ. ಆ ತಹಸೀಲ್ದಾರ್ ತಾಲೂಕು ಕಚೇರಿಯಲ್ಲಿ ಇರ್ತಕ್ಕಂಥ ಎಲ್ಲ ಕ್ಲಾರ್ಕ್ಗಳು, ಗುಮಾಸ್ತರು ಮತ್ತು ಬೇರೆ ಬೇರೆಯವರೆಲ್ಲರೂ ಕೂತಿರ್ತಾರೆ. ಆವಾಗ ಒಂದು ಅವ್ರನ್ನ ಚರ್ಚೆ ಮಾಡ್ಬೇಕಾದ್ರೆ ಹೇಳ್ತಾರೆ, ಏನಂತ ಅಂದರೆ, ಮಂಜಣ್ಣ ಬಾ ಇಲ್ಲಿ, ನಿನಗೆ ಯಾಕೆ ಪ್ರಮೋಷನ್ ಕೊಟ್ಟಿಲ್ಲ ಅನ್ನೋದಕ್ಕೆ ಹೇಳ್ತೀವಿ ಅಂತ ಕೇಳ್ತಾರೆ. ಆಯಿತು ಸ್ವಾಮಿ ಅಂತಾನೆ. ಇವಾಗ ನೋಡಲ್ಲಿ ದಾರಿ ಹೈವೇ ಹೋಗ್ತಾ ಇದೆ, ಹೈವೇಯಲ್ಲಿ ಒಂದು ಟ್ಯಾಕ್ಟ್ರಲ್ಲಿ ಬಹಳ ಸಾಮಾನನ್ನು ಜೋಡಿಸಿಟ್ಕೊಂಡು ಒಂದು ಕಡೆ ಹೋಗ್ತಾ ಇದೆ ಆ ಸಾಮಾನು. ಹೋಗಿ ವಿಚಾರ ಮಾಡ್ಕೆ ಆ ಗಾಡಿ ಬಗ್ಗೆ ಪೂರ್ತಿ ಮಾಹಿತಿ ತಿಳ್ಕೊಂಡು ಬಾ ಅಂತ ಹೇಳ್ತಾರೆ. ಆದರೆ ಮಂಜಣ್ಣಗೆ ಓ ಅದೇ ಅಮ್ಮ ಅಂತ ಹೇಳ್ತಾರೆ. ಮಂಜಣ್ಣ ಹೋಗಿ, ಏಯ್ ನಿಲ್ಸಯ್ಯ ಗಾಡಿನ. ಏನು ಸ್ವಾಮಿ ಗಾಡಿ ಎಲ್ಲಿಗೆ ಹೋಗುತ್ತೆ? ಇಲ್ಲೇ ಮುಂದಿನ ರಾಣೆಬೆನ್ನೂರಿಗೆ ಹೋಗುತ್ತೆ. ಹೌದಾ? ಬರ್ತಾನೆ. ಅಧಿಕಾರಿಗೆ ಹೇಳ್ತಾನೆ, ನೋಡ್ರಿ, ಅವ್ರು ರಾಣೆಬೆನ್ನೂರಿಗೆ ಹೋಗುತ್ತಂತೆ, ಹೋಗುವ ಗಾಡಿಯಲ್ಲಿ ಏನೈತಿ ತಿಳ್ಕೊಂಬ. ಗಾಡಿಯಲ್ಲಿ ಏನಿದೆಯಪ್ಪ? ಅಕ್ಕಿ, ಬೇಳೆ, ಸಾಮಾನು, ಸರಂಜಾಮು ಅಂತ. ಮತ್ತು ಮನೆಯ ಸಾಮಾನುಗಳು, ಅಂಗಡಿ ಸಾಮಾನುಗಳೆಲ್ಲ ಅದಾವೆ, ಒಯ್ತಾ ಇದ್ದೀನಿ, ಒಯ್ತಾ ಇದ್ದಾನೆ ಅಂತ. ಹಂಗಲ್ಲಪ್ಪ, ಅವಂದೇ ಸಾಮಾನು ಬಾಡಿಗೆ ತಂದನ, ವಿಚಾರ ಮಾಡು ಅಂತ ಮತ್ತೆ ಹೋಗ್ತಾನೆ. ವಿಚಾರ ಮಾಡೋಕ್ಕೆ ಹೋದಾಗ ಎಲ್ಲಿಂದ ಬಂದೆ, ಏನು ತಂದಿ ಅಂತ ವಿಚಾರ ಮಾಡ್ತಾನೆ. ಇದು ನಂದಲ್ಲ, ಬಾಡಿಗೆ ಹೊಡ್ಕೊ ಬಂದಿದ್ದೀನಿ ಅಂತ ಹೇಳ್ತಾನೆ. ಆಯಿತು ಅಂತ ಬರ್ತಾನೆ. ಹಿಂಗೆ ನಾಲ್ಕೈದು ಟೈಮು ಪೂರ್ತಿ ವಿವರ ತಿಳ್ಕೊಳಕ್ಕೆ ಒಂದು ಐದಾರು ಟೈಮು ಹೋಗಿ ಬರೋದು ಮಾಡ್ತಾನೆ. ಆಯಿತು, ನೀನು ಕುತ್ಕೊ ಅಂತ ಹೇಳಿ ಕೂರಿಸ್ತಾನೆ. ಆವಾಗ ಮೋಹನ್ ಅಂದ ಹೊಸ ಅಪಾಯಿಂಟ್ ಆಗಿರ್ತಾನಲ್ಲ, ಅವ್ರನ್ನ ಕರೆದು ಹೋಗಿ ಅದನ್ನು ವಿಚಾರ ಮಾಡ್ಕ್ಯವ, ನಿಲ್ಸಯ್ಯ ಗಾಡಿನ. ಏನು ಸ್ವಾಮಿ, ಯಾವ ಊರಿಂದ ಬಂದೆ? ನಾನು ಒಂದು ಇಂಥ ದಾವಣಗೆರೆಯಿಂದ ಬಂದೆ. ಹೌದಾ, ಗಾಡಿಯಲ್ಲಿ ಏನಿದೆ? ಮಾಲ್ ನಿಂದ ಬೇರೆಯವ್ರದ್ದು? ಇದಕ್ಕೆ ಪರ್ಮಿಷನ್ ತಗೊಂಡಿದೆಯೋ ಇಲ್ವೋ? ಮತ್ತೆ ಎಲ್ಲಿಗೆ ಹೋಯ್ತೀಯ? ಇದನ್ನು ಈ ಉದ್ದೇಶ ಏನು? ಪೂರ್ತಿ ಐದಾರು ಮಾಹಿತಿಗಳನ್ನು ತಿಳ್ಕೊಂಡ್ಬಂದು ಆವಾಗ ಅವ ಅಧಿಕಾರಿಗೆ ಹೇಳ್ತಾನೆ. ಆವಾಗ ಮಂಜಣ್ಣನ ಕರೆದು, ನೋಡು ನೀನು ಎಷ್ಟು ಸರಿ ಎಡ್ತಿಕ್ತೆ, ಐದಾರು ಟೈಮು ಆ ರೋಡಿಗೆ ಹೋಗಿ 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 ತಿಳ್ಕೊಂಡು ಬಂದೆ. ಇವನು ಉನ್ನತ ಶಿಕ್ಷಣವನ್ನು ಪಡೆದಾಗ ಏನು ಮಹತ್ವ ಕೊಡಬೇಕು, ಏನು ಮಾಹಿತಿ ಕೊಡಬೇಕು ಅನ್ನೋದನ್ನು ನಮಗೆ ಎಷ್ಟು ಕ್ಲೀನಾಗಿ ಹೇಳಿದ ನೋಡ್ರಿ. ಒಂದೇ ಸರಿ ಡೀಟೈಲ್ ಆ ವ್ಯಕ್ತಿಯನ್ನು ಎಲ್ಲದನ್ನೂ ವಿಚಾರ ಮಾಡಿ ಕೂಲಂಕುಷವಾಗಿ ಬಂದು ನಮಗೆ ತಿಳಿಯಪಡಿಸ್ತೆ. ನೀನೇನು ಮಾಡಿದೆ, ನೀನು ಐದಾರು ಟೈಮ್ ಎಡ್ತಿಕ್ತಿ. ಇದು ಏನಪ್ಪ ಅಂದರೆ, ಉನ್ನತವಾದ ಶಿಕ್ಷಣವನ್ನು ಪಡೆದಾಗ ಅದರಲ್ಲಿರ್ತಕ್ಕಂಥ ತಿಳುವಳಿಕೆ, ಬುದ್ಧಿವಂತಿಕೆ ಅದು ಉಪಯೋಗ ಬರುತ್ತೆ. ಅದಕ್ಕೆ ನಾವು ಯಾವುದೇ ಒಂದು ಇಂಟರ್ವ್ಯೂ ಹೋಗ್ಬೇಕಾದ್ರೆ ಒಳ್ಳೆ ಉತ್ತಮ ಶಿಕ್ಷಣವನ್ನು ಪಡೆದು ಒಳ್ಳೆಯ ವಿದ್ಯಾಭ್ಯಾಸವನ್ನು ಮಾಡಿದರೆ ಮಾತ್ರ ಉನ್ನತ ಶಿಕ್ಷಣದಿಂದ ಉನ್ನತ ಸ್ಥಾನಕ್ಕೆ ಏರ್ಬೋದು ಅಂತ ಹೇಳ್ಬೋದು ಇದು.